Belagavi ನಗರದ ಬಿಮ್ಸ್ ಆಸ್ಪತ್ರೆಯಲ್ಲಿ ಬಾಣಂತಿಯರ ಸಾವಿನ ಘಟನೆ ಮುಂದುವರೆದಿದ್ದು, ಗುರುವಾರ ರಾತ್ರಿ ಮತ್ತೋರ್ವ ಬಾಣಂತಿ ಮೃತಪಟ್ಟ ಘಟನೆ ನಡೆದಿದೆ. ಗೋಕಾಕ್ ತಾಲೂಕಿನ ಲಗಮೇಶ್ವರ ಗ್ರಾಮದ ಬಾಣಂತಿ ಕೀರ್ತಿ ಮೃತ ದುರ್ದೈವಿ. ಕಳೆದ 3 ದಿನಗಳಿಂದ ವೆಂಟಿಲೇಟರ್ನಲ್ಲಿ ಬಾಣಂತಿ ಸಾವು. ವೈದ್ಯರ ನಿರ್ಲಕ್ಷ್ಯದಿಂದ ಮೃತಪಟ್ಟಿದ್ದಾಳೆ ಎಂದು ಕುಟುಂಬಸ್ಥರು ಆರೋಪಿಸಿದ್ದಾರೆ. ಎಪಿಎಂಸಿ ಪೊಲೀಸ್ ಠಾಣೆಯಲ್ಲಿ ಘಟನೆ ನಡೆದಿದೆ.
ಸರ್, ಅವತ್ತು ಇದನ್ನು ಮಾಡಿದಾರೆ ಸರ್ ಅವರು. ನಾರ್ಮಲ್ ಮಾಡಿ ಬೆಡ್ಗೆ ಹಾಕಿದಾರೆ ಸರ್ ಅವ್ರು. ಅದು ಒಂದೇ ನಮ್ಗೆ ಟೆನ್ಷನ್, ಮತ್ತೇನೂ ಇಲ್ಲ ರೀ. ಇವ್ರು ಅಲ್ಲಿ ಸೀರಿಯಸ್ ಇದ್ರೆ ಇಲ್ಲೇ ಇದ್ರಾಗ ಇಡ್ಬೇಕಲ್ಲ ಅವರು.
ಹೌದು.
ಹಾಂ, ಐಸಿಯುದಾಗ ಇಡ್ಬೇಕಲ್ಲ ಸರ್ ಇವ್ರು. ಒಂದು ತಾಸು ಬಿಟ್ಟು ನಾ ಹಣ್ಣು ಮಾರಕ್ಕೆ ಹೋಗಿನಿ ಸರ್ ಊರಿಗೆ ಹೊಳ್ರಿ. ನನ್ನ ಮಗಳನ್ನ ಡಿಸ್ಚಾರ್ಜ್ ಮಾಡಿ ಇದನ್ನು ಮಾಡಿಸ್ಕೊಂಡ್ರಿ ಹೊಳ್ಳಿ ಊರಿಗೆ ಹೋಗಿದ್ರಿ. ಒಂದು ತಾಸು ಬಿಟ್ಟು ನಾನು ಫೋನ್ ಸರ್ ಇವ್ರು. ಮತ್ತು ಬೆಡ್ ಹೆಚ್ಚಾಗೈತಿ, ಬೆಡ್ ಹೆಚ್ಚಾಗಿ ಇದ್ರಾಗ ಇರ್ಬೇಕಲ್ಲ ಐಸಿಯುದಾಗ ಇವ್ರು. ಮತ್ತು ಏನಂದ್ರೆ ಆಪರೇಷನ್ ಆಗೋದೈತಿ, ಆಪರೇಷನ್ ಮಾಡ್ಸರ. ಆಪರೇಷನ್ ಮಾಡಿದ್ರೆ ಮಾಡ್ಸರ, ಮಗಳಿಗೆ ಆರಾಮ ಆಕೈತಿ ಅಂತ ಹೇಳ್ತಾರೆ ಸರ್. 40 ಬಟ್ಲೆ ರಕ್ತ ಹಾಕಿನ ಸರ್ ಕೇಳಿ ಅಂದ್ರೆ ನಾ ಡಾಕ್ಟ್ರೇನು ಮತ್ತೆ ಸತ್ತ ಬಗ್ಗೆ ಏನು ಹೇಳ್ತಾರೆ ಅವ್ರು? ಸತ್ತೈತಿ ಅಂತ ಹೇಳಿದ ಮತ್ತೇನು ಹೇಳ್ತಾರೆ ಅವ್ರು?
ಅಂದ್ರೆ ಏನು ರೀಸನ್ ಏನು ಹೇಳಿದ್ರಿ ಕಾರಣ?
ಇದೇನ ಸರ್, ಅವ್ರೇನು ರಗತ್ ಬೆಲ್ಡೆಲ್ಲ ಹೊರಗೆ ಹೊಂಟೈತಿ ಅಂತ ಹೇಳ್ರಿ. 40 ಬಟ್ಲೆ 45 ಬಟ್ಲೆ ರಕ್ತ ತಂದು ಕೊಡ್ತೀನಿ ಕೇಳಿ ಅಂದ್ರೆ ಸರ್ ನಾ.
ಗೋಕಾಕ್ ತಾಲೂಕಿನ ಲಗಮೇಶ್ವರ ಗ್ರಾಮದ ಬಾಣಂತಿ ಕೀರ್ತಿ ಡಿಐಸಿಯಿಂದ ಮೃತಪಟ್ಟಿದ್ದಾಳೆ ಎಂದು ಬಿಮ್ಸ್ನ ವೈದ್ಯ ಡಾಕ್ಟರ್ ಕಪೂರ್ ಹೇಳಿದ್ರು. ಗುರುವಾರ ರಾತ್ರಿ ಬೆಳಗಾವಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ್ರು. ಮಾರ್ಚ್ 4ರಂದು ಕೀರ್ತಿಗೆ ಹೆರಿಗೆಯಾಗಿದೆ. ರಕ್ತಸ್ರಾವ ನಿರಂತರವಾಗಿ ಆಗ್ತಾ ಇತ್ತು. ಮತ್ತೊಮ್ಮೆ ಆಪರೇಷನ್ ಮಾಡಿದ್ರೂ ಅದು ಕಡಿಮೆಯಾಗಲಿಲ್ಲ. ಆದ ಕಾರಣಕ್ಕೆ ಮೃತಪಟ್ಟಿದ್ದಾಳೆ ಎಂದರು.
ಇಲ್ಲ, ಅವ್ರಿಗೆ ಹೇಳ್ಕೊತಾ ಇದ್ವಿ ಏನಾಯಿತು ಏನಾಯಿತು ಅಂತ. ಸೊ ಅದು ಯಾಕೆ ಎರಡನೇ ಆಪ್ರೇಷನ್ ಮಾಡಿದ್ರು ನಾ ಹೇಳಿದಲ್ಲ, ಈಗ ಹೊಟ್ಟೆಯಲ್ಲಿ 2 ಲೀಟ್ರ್ ಬ್ಲಡ್ ಇರೋದು.
ಡೆಲಿವರಿ ಆದ ತಕ್ಷಣ ಅವರು ಜನರಲ್ ವಾರ್ಡಿಗೆ ಶಿಫ್ಟ್ ಮಾಡ್ತಾರೆ, ಅಲ್ಲಿಂದ ಮತ್ತೆ ಈ ಕಡೆ ತರ್ತಾರೆ.
ಹೌದು, ಹಾಂ, ಅದೇ ಅವಾಗ ಏನು ರಿಸ್ಕ್ ಇರಲಿಲ್ಲ. ಹಂಗೆ ಅನಿಸಿದರೆ ನಾವು ಅವ್ರನ್ನ ಶಿಫ್ಟ್ ಮಾಡ್ತಾ ಇರಲಿಲ್ಲ, OICU ಇಟ್ಕೋತಿದ್ವಿ. ಸೊ ಯಾವಾಗ ಅದು ಆಯಿತು ಅನ್ನೋ ಗೊತ್ತಾದ ಆವಾಗಿಂದ OICU ಮೇಲೆ ಇದ್ದಾಳೆ.
ಈ ಥರ ಇನ್ಸಿಡೆಂಟ್ ಆಗುತ್ತಾ ಸರ್?
ಈ ಥರ ಆಗ್ತಾವ. ಇಲ್ಲಿ ಪ್ರಾಬ್ಲಮ್ ಏನಾಗಿದೆ ಅಂದರೆ low risk patient suddenly high risk ಆಗಿದೆ. ಸೊ ಅಟೆಂಡರಿಗೆ ನ್ಯಾಚುರಲಿ ಅನಿಸೋದು ಅದು ಏನೋ ಆಗಿದೆ, ಇವರೇ ಏನೋ ಮಾಡ್ಯಾರ ಅಂತ. But science says these are the facts.
ಈ ಮಗು ಕಂಡೀಷನ್ ಹೇಗಿದೆ ಸರ್?
ಮಗು ಚೆನ್ನಾಗಿತ್ತು.
ಏಜ್ ಕಡಿಮೆ ಇರೋದೇನು ರೀಸನ್ ಅಂತ?
ಅದು ಒಂದು ರೀಸನು. ಈಗ ತಾಯಿ ಮರಣಕ್ಕೆ ಕೆಲವೊಂದು ಸೋಷಿಯಲ್ ಕಾಸಸ್ ಇರ್ತಾವೆ, ಕೆಲವೊಂದು ಮೆಡಿಕಲ್ ಕಾಸಸ್ ಇರ್ತಾವೆ, ಕೆಲವೊಂದು ಫೈನಾನ್ಷಿಯಲ್ ಕಾಸಸ್ ಇರ್ತಾವೆ. ಇದು ಸೋಶಿಯೋ ಎಕನಾಮಿಕ್ ಇಂಡಿಕೇಟರ್. ಇದೊಂದು ಮೆಸೇಜ್ ಪ್ಲೀಸ್ ನೀವು ಎಲ್ಲರಿಗೂ ಜನರಿಗೆ ತಪ್ಪಿಸ್ರಿ. ಮ್ಯಾಟ್ರನಲ್ ಡೆತ್ ಅಂದರೆ ಬಾಣಂತಿ ಸಾವು is a socio economic indicator. ಅದು ಬರೀ ಡಾಕ್ಟ್ರ್ ನೆಗ್ಲಿಜೆನ್ಸ್ಲೇ ಆಗೋದಲ್ಲ, ಅದು ಸಮಾಜ, ಸರ್ಕಾರ, ಜನ, ನಾವು ಎಷ್ಟು ನಮ್ಮ ಹೆಣ್ಮಕ್ಳನ್ನ ಎಷ್ಟು ರಿಸ್ಪೆಕ್ಟ್ ಕೊಡ್ತೀವಲ್ಲ ಅಷ್ಟು ಕಡಿಮೆ ಆಗ್ತದೆ. ಇಲ್ಲ, ಲೇಟ್ ಏನು ಬಂದಿಲ್ಲ, ಅವರು ಬಂದಿಲ್ಲ. ಬಟ್ ಇದು ಪ್ರಾಬ್ಲಮ್ ಏನಂದರೆ ಸಡನ್ನಾಗಿ ಹಿಂಗಾಗುತ್ತೆ. ಸೊ ಯಾವಾಗ ಈಗ ಸಡನ್ ಹಿಂಗೆ ಆದಾಗ ನಮಗೂ ಟೈಮ್ ಸಿಗೋಲ್ಲ ಅಂತ ಅವ್ರು ನ್ಯಾಚುರಲಿ ಸಮಸ್ಯೆ ಬರ್ತದೆ. ಈಗ ಒಬ್ರು ಕ್ಯಾನ್ಸರ್ ಆದ ಕೂಡಲೇ ನಿಮ್ಗೆ ತಿಳ್ಕೊತೀರಿ, ಆಯ್ತಪ್ಪ ಕ್ಯಾನ್ಸರ್ ಆಯಿತು, ಇನ್ನೇ ಎಷ್ಟು ದಿನ ಆಯ್ತು ಗೊತ್ತಿಲ್ಲ, ಹಾರ್ಟ್ ಅಟ್ಯಾಕ್ ಆಯಿತು ಗೊತ್ತಿಲ್ಲ. ಸೊ ಇದರಲ್ಲಿ ಏನಾಗ್ತದೆ, this is unexplained deaths. So ಇದು ಪ್ರಾಬ್ಲಮ್ ಆಗ್ತದೆ. ಸೊ ಯಾವಾಗಲೂ ಅಲಿಗೇಷನ್ ಇರ್ತದೆ ನಮ್ಮ ಮೇಲೆ, ಅದನ್ನು ನಾವು ತಿಳ್ಕೊತೀವಿ. We are ready for any enquiry.
Okay,
ನಿಮ್ಮ ಹೆಸರು?
ನಾವು ಡಾಕ್ಟರ್ ಕಬ್ಬೂರ್ ಅಂತ, ಇನ್ಚಾರ್ಜ್ HOD.
ಹೆಣ್ಣು ಮಗುವಿಗೆ ಜನ್ಮ ನೀಡಿ ಮೃತಪಟ್ಟಿರುವ ಬಾಣಂತಿ ಕೀರ್ತಿಗೆ 19 ವರ್ಷ. ಈಗ ಆಕೆಗೆ ಎರಡನೆಯ ಹೆರಿಗೆ. ಬಹುತೇಕ ಅವರಿಗೆ ಬಾಲ್ಯ ವಿವಾಹ ಆಗಿತ್ತು ಅನ್ಸತ್ತೆ ಎಂದ್ರು. ವೈದ್ಯರ ನಿರ್ಲಕ್ಷ್ಯದಿಂದ ಬಾಣಂತಿ ಸಾವು ಅನ್ನೋದಕ್ಕೆ ಕುಟುಂಬಸ್ಥರ ಸಹಜ ಆರೋಪ. ಆದರೆ ಬಾಣಂತಿ ಸಾವಿಗೆ ನಾನಾ ಕಾರಣ ಇರತ್ತೆ. ಕೀರ್ತಿ ಹೆಣ್ಣು ಮಗುವಿಗೆ ಜನ್ಮ ನೀಡಿ ಮೃತಪಟ್ಟಿದ್ದಾಳೆ ಎಂದ್ರು. Vinod Kolkar, KMM Kannada news, Belagavi.